ಭಾನುವಾರ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಮುನ್ನೂರ ತೊಂಬತ್ಮೂರು ಲಕ್ಷ ರು ವೆಚ್ಚದಲ್ಲಿ ನಗರದ ವಿವಿಧ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಗಾಂಧಿನಗರ ಆಟೋ ನಿಲ್ದಾಣದ ಬಳಿ ಇಪ್ಪತ್ತು ಲಕ್ಷ ರು, ಕಡೂರು ರಸ್ತೆ ಬೈಪಾಸ್ನಿಂದ ಅಂಬೇಡ್ಕರ್ ರಸ್ತೆಯವರೆಗೆ ನೂರ ಐವತ್ತು ಲಕ್ಷ, ಶಂಕರಪುರದ ಐದನೇ ಕ್ರಾಸ್ನ ಆಟೋ ನಿಲ್ದಾಣದ ಬಳಿ ನಲವತ್ತು ಲಕ್ಷ, ಟಿಪ್ಪು ನಗರದಲ್ಲಿ ಅರವತ್ತು ಲಕ್ಷ ರು ಹಾಗೂ ತಮಿಳು ಕಾಲೋನಿಯ ಬಳಿ ನೂರ ಮೂವತ್ಮೂರು ಲಕ್ಷ ರು ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಹಾಗೂ ಡಾಂಬರೀಕರಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ರು. ನಂತರ ಶಾಸಕರಾದ ಎಚ್ ಡಿ ತಮ್ಮಯ್ಯ ಮಾತನಾಡಿ, ನಮ್ಮ ಕ್ಷೇತ್ರದಲ್ಲಿ ಎಷ್ಟೋ ಕೆಲಸಗಳು ಎರಡ್ ಸಾವಿರದ ಹನ್ನೆರಡು ಹದಿನೈದರಲ್ಲಿ ಆರಂಭವಾಗಿ ಇನ್ನೂ ಮುಗಿದಿಲ್ಲ. ನಾನು ಯಾರನ್ನೂ ದೂರಲು ಹೋಗುವುದಿಲ್ಲ, ಆ ಕೆಲಸಗಳನ್ನ ಮುಗಿಸುವುದಷ್ಟೇ ನನ್ನ ಗುರಿ ಎಂದರು. ನಮ್ಮ ಸರ್ಕಾರ ಅಭಿವೃದ್ಧಿಯತ್ತ ಹೆಚ್ಚಿನ ಗಮನ ಹರಿಸುತ್ತಿದ್ದು, ಅದಕ್ಕಾಗಿಯೇ ಕ್ಷೇತ್ರದ ಡಾಂಬರೀಕರಣಕ್ಕೆ ಮುಖ್ಯಮಂತ್ರಿಗಳ ವಿಶೇಷ ನಿಧಿ ಹಾಗೂ ಪಿಡಬ್ಲ್ಯೂಡಿ ಇಲಾಖೆಯಿಂದ ಇಪ್ಪತ್ತು ಕೋಟಿಗೂ ಹೆಚ್ಚು ಹಣ ಬಂದಿದ್ದು, ಮಳೆ ಹೆಚ್ಚಾಗಿದ್ದ ಕಾರಣ ಅದರ ಗುದ್ದಲಿ ಪೂಜೆಗಳನ್ನು ಈಗ ನೆರವೇರಿಸುತ್ತಿದ್ದೇವೆ ಎಂದರು.
ಬಹುಶಃ ಬಹುದಿನದ ಜನರ ಬೇಡಿಕೆಯಾಗಿತ್ತು. ಚಿಕ್ಕಮಗಳೂರು ನಗರದಲ್ಲಿ ಆ ತುಂಬಾ ರಸ್ತೆಗಳು ಗುಂಡಿ ಬಿದ್ದು ಜನರಿಗೆ ತೊಂದರೆ ಆಗ್ತಾ ಇತ್ತು. ಬಹುಶಃ ಎಲ್ಲದಕ್ಕೂ ಯೋಗ ಕೂಡಬೇಕು ಅಂತ ಕಾಣುತ್ತೆ, ಯಾರು ಅನ್ಯತಾ ಭಾವಿಸ್ಬೇಡಿ. ನಾವು ಕಳೆದ ವರ್ಷ ಮೇ ತಿಂಗಳಲ್ಲೇ ಗುದ್ಲಿ ಪೂಜೆ ಮಾಡೋದಕ್ಕೆ ಇಟ್ಟಿದ್ವಿ ಎಸ್ ಎಫ್ ಸಿ ಹತ್ತು ಲಕ್ಷ ಹತ್ತು ಕೋಟಿ ಅನುದಾನದಲ್ಲಿ. ಯೋಗ ಬರಬೇಕು ಅಂತಾರಲ್ಲ, ಅದು ನನ್ನ ಸಹೋದರಿ ಶೀಲಾ ದಿನೇಶ್ ಅವರು ಅಧ್ಯಕ್ಷರಾಗಿ ಬರ್ಬೇಕಾಯ್ತು ಈ ಒಂದು ರಸ್ತೆಗಳನ್ನ ಪ್ರಾರಂಭ ಮಾಡಕ್ಕೆ ಅಂತ ಒಂದು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಇಲ್ಲಿ ಬಿ ಎಸ್ ಎನ್ ಎಲ್ ಪಕ್ಕದ ಈ ಒಂದು ರಸ್ತೆ ಡಾಂಬರೀಕರಣ ಸುಮಾರು ಇಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ಈ ರಸ್ತೆ ಡಾಂಬರೀಕರಣ ಆಗ್ತದೆ. ಮತ್ತೆ ಇಲ್ಲಿಂದ ಮುಂದೆ ವಾರ್ಡ್ ನಂಬರ್ ಹದಿಮೂರು ಪೌರ ಕಾರ್ಮಿಕರ ಕ್ವಾರ್ಟರ್ಸ್ ನ ರಸ್ತೆ ಇಪ್ಪತ್ತು ಲಕ್ಷ. ಅದೇ ರೀತಿ ಏನು ಪಿ ಡಬ್ಲ್ಯೂ ಡಿ ಇಂದ ಬಹಳ ಜನರ ಬೇಡಿಕೆ, ಅದು ನಂದು ವೈಯಕ್ತಿಕವಾಗಿ ಬಹಳ ದಿವಸ ಹೋರಾಟ ಮಾಡಿದ್ವಿ. ಅದು ಹಿಂದೆ ಬಸವರಾಜ್ ಕಮಿಷನರು ಇದ್ದಾಗ ಗೊತ್ತು, ಸಿ ಡಿ ಎ ಕಮಿಷನರು ಅವಾಗೆಲ್ಲ ಏನು ಹರ್ಷ್ ಗುಪ್ತಾ ಅಂತೇಳಿ ಇಲ್ಲಿ ಡಿ ಸಿ ಇದ್ರು. ಅವರ ಮುಖಾಂತರ ಬೈಪಾಸ್ ರಸ್ತೆಯಿಂದ ನಮ್ಮ ದೀಪಾ ನರ್ಸಿಂಗ್ ಹೋಮ್ ರಸ್ತೆ ಮಾಡುವಾಗ ಬಹಳ ಶ್ರಮ ಪಟ್ಟು ಆ ರಸ್ತೆಯನ್ನ ಮಾಡಿಸಿದ್ವಿ. ತುಂಬಾ ದಿವಸ ಕೋರ್ಟ್ ನಲ್ಲಿ ಹೋರಾಟ ನಡೀತು. ಇಲ್ಲೇ ನೀವು ನೋಡಿದ್ರಿ, ಶಂಕರಪುರದಿಂದ ಕೆಳಗಡೆ ಒಂದ್ ಒಂದ್ ಎಕರೆಗೆ ಅಡ್ಡ ಬೇಲಿ ಹಾಕಿದ್ರು. ಅವನ್ನೆಲ್ಲ ಬಗೆಹರಿಸಿ ಆ ರಸ್ತೆ ಆದ ನಂತರ ಎರಡು ಒಂದು ಬಾರಿ ಡಾಂಬರೀಕರಣ ಆಗುವಾಗಲೂ ನಾನು ನಗರಸಭಾ ಸದಸ್ಯರಾಗಿ ಅದರ ಪ್ರಯತ್ನ ಇತ್ತು. ಈಗ ಮತ್ತೆ ಆ ರಸ್ತೆ ಹಾಳಾಗಿರುವ ಸಂದರ್ಭದಲ್ಲಿ ಅವತ್ತು ನಾನು ನಗರಸಭಾ ಸದಸ್ಯರಾಗಿ ಆ ರಸ್ತೆನ ಡಾಂಬರೀಕರಣ ಮಾಡುವ ಸಂದರ್ಭದಲ್ಲಿ ಅವತ್ತು ಶೇಖರಪ್ಪನವರು ಡಿ ಸಿ ಇದ್ರು, ಆ ಗಾಯತ್ರಿ ಶಾಂತೇಗೌಡರು ಎಂ ಎಲ್ ಸಿ ಇದ್ರು, ಸಿ ಟಿ ರವಿ ಅವರು ಶಾಸಕರಿದ್ರು. ಅವರೆಲ್ಲರ ಮನವೊಲಿಸಿ, ನಾನು ಯಾಕೆ ಅಂತ ಹೇಳಿದ್ರೆ ನಾನು ಯಾವಾಗ್ಲೂ ಹೇಳ್ತೀನಿ, ಯಾರ್ಯಾರು ಯಾವ್ಯಾವ ಕೆಲ್ಸಕ್ಕೆ ನೆರವಾಗಿರ್ತಾರೆ ಅವ್ರನ್ನ ನೆನಪು ಮಾಡ್ಕೊಳ್ಳೋಂಥ ಕೆಲಸನ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ, ಪ್ರಾಮಾಣಿಕವಾಗಿ ಮಾಡ್ತೇನೆ. ಅವತ್ತು ಅದು ಆ ರೋಡ್ ಡಾಂಬರೀಕರಣ ಆಗಿ ಮತ್ತೆ ಗುಂಡಿ ಬಿದ್ದು ಎಲ್ಲ ಹಾಳಾಗಿದೆ. ಅದಕ್ಕೆ ಸುಮಾರು ಈಗ ಒಂದೂವರೆ ಕೋಟಿ ರು ವೆಚ್ಚದಲ್ಲಿ ಪಿಡಬ್ಲ್ಯೂ ಡಿನಲ್ಲಿ ಇವತ್ತು ಆ ರಸ್ತೆನೂ ಡಾಂಬರೀಕರಣ ಮಾಡ್ತಿರೋದ್ರಿಂದ ಇದು ಇಡೀ ಚಿಕ್ಕಮಗಳೂರು ನಗರದ ಜನ ಏನು ನಮ್ಮ ಹೌಸಿಂಗ್ ಬೋರ್ಡ್ ಕಡೆ ಹೋಗ್ತಾರೆ ಅವರೆಲ್ಲರಿಗೂ ಅನುಕೂಲವಾಗುವಂತ ಒಂದು ರಸ್ತೆ ಡಾಂಬರೀಕರಣವನ್ನ ಮಾಡ್ತೇವೆ. ಅದೇ ರೀತಿ ಶಂಕರಪುರ ಐದನೇ ಕ್ರಾಸ್ನ ಆಟೋ ನಿಲ್ದಾಣದಿಂದ ಟಿಪ್ಪು ನಗರದವರೆಗೆ ಇಪ್ಪತ್ತು ಲಕ್ಷ ರೂಪಾಯಿನ ಡಾಂಬರೀಕರಣ, ಸುಮಾರು ನೂರ ತೊಂಬತ್ತು ಲಕ್ಷ ರೂಪಾಯಿ ಡಾಂಬರೀಕರಣ ಈ ಸಂದರ್ಭದಲ್ಲಿ ಇಲ್ಲೇನು ಶಂಕುಸ್ಥಾಪನೆ ಮಾಡಿದ್ದೇವೆ, ಇಲ್ಲಿ ನೆರವೇರ್ತಾ ಇದೆ. ಹಾಗಾಗಿ ಇವೆಲ್ಲ ಇದ್ರ ಜೊತೆ ಈಗ ಟಿಪ್ಪು ನಗರಕ್ಕೂ ಪತ್ರಕರ್ತರು ಬರ್ಬೋದು, ಬರದೇ ಇದ್ರು ಈಗಲೇ ಹೇಳ್ಬಿಡ್ತೀನಿ. ಟಿಪ್ಪು ನಗರದಲ್ಲಿ ಇವತ್ತು ಒಂದು ಗುದ್ದಲಿ ಪೂಜೆ ಇಲ್ಲಿಂದ ಮುಗಿದ ಮೇಲೆ ಮಾಡ್ತೇವೆ. ಅಲ್ಲಿ ವಾರ್ಡ್ ನಂಬರ್ ಹನ್ನೆರಡರ ಲಾರಿ ಹನೀಫ್ ಮನೆ ರಸ್ತೆ, ಅಮೀರ್ ಸಾಬ್ ಮನೆ ರಸ್ತೆಗೆ ಹದಿನೆಂಟು ಲಕ್ಷ. ಅದೇ ರೀತಿ ವಾರ್ಡ್ ನಂಬರ್ ಹನ್ನೆರಡರ ಟಿಪ್ಪು ನಗರ ವಾಜಿದ್ ಮನೆಯಿಂದ ಆಟೋ ಸುರೇಶ್ ಮನೆಯವರೆಗೂ ಹನ್ನೆರಡು ಲಕ್ಷ. ಅದೇ ರೀತಿ ವಾರ್ಡ್ ನಂಬರ್ ಹನ್ನೆರಡು ಟಿಪ್ಪು ನಗರ ಆಜಾಮ್ ಸ್ಕ್ರಾಪ್ ಆಜಾಮ್ ಸ್ಕ್ರಾಪ್ ಅಂಗಡಿಯ ಹೊರಗೆ ಎರಡೂ ಬದಿ ಬಾಕ್ಸ್ ಡ್ರೈನೇಜ್ ನಿರ್ಮಾಣವನ್ನ ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡ್ತೇವೆ. ಅದೇ ರೀತಿ ಟಿಪ್ಪು ನಗರದಲ್ಲಿ ಹದಿನೈದು ಲಕ್ಷ ರೂಪಾಯಿ, ಒಟ್ಟು ಎಪ್ಪತ್ತು ಲಕ್ಷ. ಇಷ್ಟು ಅನುದಾನದ ಕಾಮಗಾರಿನ ಇವತ್ತು ಈ ಗುದ್ದಲಿ ಪೂಜೆ ಮುಖಾಂತರ ಮಾಡ್ತಾ ಇದ್ದೇವೆ. ಮತ್ತೆ ಹತ್ತೊಂಬತ್ತನೇ ತಾರೀಕು ಉಳಿದ ರಸ್ತೆಗಳ ಡಾಂಬರೀಕರಣವನ್ನು ಮಾಡ್ತೇವೆ. ಮತ್ತೆ ಇಪ್ಪತ್ತೆರಡನೇ ತಾರೀಕು ಉಳಿದ ರಸ್ತೆಗಳ ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ನಾನು ಮೊದಲೇ ಹೇಳ್ದಂಗೆ ಚಿಕ್ಕಮಗಳೂರು ನಗರದಲ್ಲಿ ನವೆಂಬರ್ ತಿಂಗಳಲ್ಲಿ ಎಲ್ಲ ಗುದ್ದಲಿ ಪೂಜೆಗಳನ್ನ ಮುಕ್ತಾಯವಾದ್ರೆ ಡಿಸೆಂಬರ್ ಒಂದನೇ ತಾರೀಕಿಂದ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಅಧಿಕಾರಿಗಳಿಗೆ ಮತ್ತೆ ಗುತ್ತಿಗೆದಾರರಿಗೆ ಗಡುವು ಕೊಟ್ಟಿದ್ದೇವೆ. ನಿಮಗೆ ನಾಲ್ಕು ತಿಂಗಳೊಳಗಡೆ ಎಲ್ಲ ಈ ರಸ್ತೆಗಳನ್ನ ಡಾಂಬರೀಕರಣ ಕಾಮಗಾರಿನ ಮುಕ್ತಾಯಗೊಳಿಸಬೇಕು ಅನ್ನೋ ಒಂದು ಗಡುವು ಕೊಟ್ಟಿದ್ದೇವೆ. ಅದರ ಜೊತೆ ನಾನು ಈಗಲೂ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೇನೆ, ನಮಗೆ ಯಾವತ್ತೂ ಗುತ್ತಿಗೆದಾರರ ಕೆಲಸ ನಾವಾಗ್ಲೇ ನಮ್ಮ ಕುಟುಂಬ ಮಾಡೋದಿಲ್ಲ. ಹಾಗಾಗಿ ಯಾರೇ ಗುತ್ತಿಗೆದಾರರು ಕಾಮಗಾರಿ ಮಾಡಿದ್ರು ಅಧಿಕಾರಿಗಳು ಆ ಗುತ್ತಿಗೆದಾರರಿಂದ ಗುಣಮಟ್ಟದ ಕಾಮಗಾರಿನ ಮಾಡಿಸಿ ಶಾಶ್ವತವಾಗಿ ಜನಕ್ಕೆ ಉಳಿಯುವಂತ ಕೆಲಸವನ್ನ ನೀವು ಮಾಡಿಸ್ಬೇಕು ಅನ್ನೋ ಒಂದು ಸೂಚನೆಯನ್ನ ಅಧಿಕಾರಿಗಳಿಗೆ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಯಾಕೆ ಹೇಳ್ತೀನಿ ಮಾತು ಅಂತ ಹೇಳಿದ್ರೆ, ಈಗಾಗಲೇ ನಾವು ತಿಂಗಳಲ್ಲಿ ಒಮ್ಮೆ ಸೈಕಲ್ ನಲ್ಲಿ ವಾರ್ಡ್ಗಳಲ್ಲಿ ಅಧಿಕಾರಿಗಳ ಜೊತೆ ಪ್ರದಕ್ಷಿಣೆಯನ್ನ ಮಾಡಿದ್ದೇವೆ, ನಗರ ಪ್ರದಕ್ಷಿಣೆ. ಕಾರಣ ಇಷ್ಟೇ, ಸೈಕಲ್ ನಲ್ಲಿ ಯಾಕೆ ಅಂತ ಹೇಳಿದ್ರೆ, ನಾವು ಕಾರ್ನಲ್ಲಿ ಹೋದ್ರೆ ನಮಗೆ ಗುಂಡಿ ಅಥವಾ ಗೊಚ್ಚೆ ಕೆಸರು ಕಾಣಲ್ಲ. ಆದ್ರೆ ಕನಿಷ್ಠ ತಿಂಗಳಿಗೊಮ್ಮೆನಾದ್ರೂ ನಗರಸಭೆ ಅಧ್ಯಕ್ಷರು ಅಧಿಕಾರಿಗಳ ಜೊತೆ, ಕೆಲವು ಇಲಾಖೆ ಅಧಿಕಾರಿಗಳ ಜೊತೆ ನಾವು ನಗರದಲ್ಲಿ ಹೋದಾಗ ರಸ್ತೆನೂ ಕಾಣ್ತದೆ, ಚರಂಡಿನೂ ಕಾಣ್ತದೆ, ಹ್ಮ್ ಜನರು ನಮ್ ಕಣ್ಣಿಗೆ ಕಾಣ್ತಾರೆ ಅನ್ನೋ ಒಂದು ಸರಳ ಪದ್ಧತಿಗೆ ಈ ಒಂದು ಕೆಲಸವನ್ನ ಪ್ರಾರಂಭ ಮಾಡಿದ್ದೇವೆ. ಬಹುಶಃ ಇದೊಂದು ಹಳೆಯ ಕೆಲಸ, ನನಗೆ ಒಬ್ರು ಶಾಮಣ್ಣ ಅಂತೇಳಿ, ನಾನು ಹಿಂದೆ ಕಾಲೇಜ್ ಓದುವ ಸಂದರ್ಭದಲ್ಲಿ ಪುಸ್ತಕದಲ್ಲಿ ಓದಿದ್ದೆ, ಪೇಪರ್ನಲ್ಲಿ ಓದಿದ್ದೆ. ಬೆಂಗಳೂರಿನಲ್ಲಿ ಶಾಮಣ್ಣ ಎನ್ನುವ ಒಬ್ರು ಶಾಸಕರು ಯಾವಾಗ್ಲೂ ಅವರು ಸೈಕಲ್ ನಲ್ಲೇ ಪ್ರದಕ್ಷಿಣೆ ಮಾಡ್ತಾ ಇದ್ರು. ಅದೇ ರೀತಿ ಚಿಕ್ಕಮಗಳೂರಿನಲ್ಲಿ ನಗರಸಭೆ ಅಧ್ಯಕ್ಷರಾಗಿ ಬಹಳ ಯಶಸ್ವಿಯಾದಂತ ಇರ್ತಕ್ಕಂತ ಈ ಬಹಳ ಪ್ರಮುಖ ಹೆಸರಿನಲ್ಲಿ ಮೊದಲನೇ ವ್ಯಕ್ತಿ ಅದು ಸಿ ಆರ್ ಶಿವಾನಂದ್ ಅವರು. ಅವರು ಸಹ ಸೈಕಲ್ ನಲ್ಲೇ ಅವತ್ತು ನಗರದಲ್ಲಿ ಪ್ರದಕ್ಷಿಣೆ ಮಾಡ್ತಾ ಇದ್ರು. ಇವೆಲ್ಲ ಏನು ಅಂತ ಹೇಳಿದ್ರೆ, ಎಲ್ಲರೂ ಹಿಂದೆ ಮಾಡಿದಂತ ಕೆಲವು ಒಳ್ಳೆ ಕೆಲಸನ ಯಾರು ಮಾಡಿದ್ರು ಅದನ್ನ ಮಾದರಿಯಾಗಿ ತೆಗೆದುಕೊಳ್ಳೋದು ತಪ್ಪೇನಿಲ್ಲ. ಹಾಗಾಗಿ ಇವೆಲ್ಲ ಮಾದರಿ ಇಟ್ಕೊಂಡು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ನೀವು ಸಹ ಸಹಭಾಗಿತ್ವ ಉಳಿಸ್ಬೇಕು. ಈಗಾಗಲೇ ಲಯನ್ಸ್ ನವ್ರು ಕೇಳಿದ್ರು, ಈ ಪಾರ್ಕ್ ನ ನಾವು ಮೇಂಟೈನ್ ಮಾಡ್ತೀವಿ, ನಮಗೆ ರೋಟರಿ ರೋಟರಿ ಅವರು ಕೇಳಿದ್ರು, ನಮ್ಗೆ ಇನ್ನೂ ಮಾಡ್ತೇವೆ, ನಮಗೆ ಒಂದಷ್ಟು ಸಹಕಾರ ಕೊಡಿ ಅಂತ. ಈ ಹ್ಯಾಂಡ್ ಓವರ್ ಮಾಡಿದೀವಿ. ಇದೇ ರೀತಿಯ ಸಾರ್ವಜನಿಕ ಸಂಘ ಸಂಸ್ಥೆಗಳು ಅವರ ಸಹಭಾಗಿತ್ವವನ್ನ ಮಾಡಬೇಕು. ಎಲ್ಲವನ್ನೂ ಸರ್ಕಾರದ ಮೇಲೆ ಹಾಕ್ಬಾರ್ದು. ಸರ್ಕಾರ ಮಾಡ್ತವೆ, ನಗರಸಭೆ ಅಥವಾ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮಾಡ್ತವೆ. ಅದ್ರ ಜೊತೆ ಸಾರ್ವಜನಿಕರ ಸಹಭಾಗಿತ್ವ ಇದ್ದಾಗ ಅದಕ್ಕೆ ಇನ್ನೂ ಹೆಚ್ಚು ಬರ್ತದೆ. ಯಾವಾಗ್ಲೂ ಸರ್ಕಾರದ ಆಸ್ತಿನ ನಮ್ಮ ಆಸ್ತಿ ಅಂತ ನಾವು ತಿಳ್ಕೊಬೇಕು. ಯಾವುದೇ ಸರ್ಕಾರದ ಆಸ್ತಿನ ನಮ್ಮ ಆಸ್ತಿ. ಈ ಆಟೋ ಸ್ಟ್ಯಾಂಡ್ ನಲ್ಲಿ ಇರ್ತಕ್ಕಂಥ ಆಟೋ ಚಾಲಕರೇ ಅನ್ಕೊಬೇಕು, ಏನು ಗಾಂಧಿನಗರ ಜೈ ಭುವನೇಶ್ವರಿ ಆಟೋ ನಿಲ್ದಾಣ ಇದೆ, ಇದು ನಮ್ದು ಅಂತ. ಇವ ಇದು ನಮ್ದು ನಮ್ದು ಅಂತ ಯಾವಾಗ ಅನ್ಕಂತೀವಿ, ಸರ್ಕಾರದ ಅನ್ಕೊಂಬಾರ್ದು, ನಮ್ದು ಅನ್ಕೊಬೇಕು. ಚುನಾಯಿತ ಪ್ರತಿನಿಧಿಗಳು ಇವತ್ತು ನಿನ್ನೆ ಒಬ್ರಿದ್ರು, ಇವತ್ತು ನಾವಿದೀವಿ, ನಾಳೆ ಇನ್ನೊಬ್ರು ಇರ್ತಾರೆ, ಅದ್ರಲ್ಲೇನಿಲ್ಲ. ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೂ ಜನಪರ ಕೆಲಸ ಮಾಡೋದೇ ಕರ್ತವ್ಯ. ಜನಪರ ಕೆಲಸ ಮಾಡುವ ಸಂದರ್ಭದಲ್ಲಿ ನನ್ನ ಮೊದಲ ಆದ್ಯತೆ ಏನು ಅಂತ ಹೇಳಿದ್ರೆ, ಬಡವರ ಪರ, ಕೂಲಿ ಕಾರ್ಮಿಕರ ಪರ, ಆಟೋ ಚಾಲಕರ ಪರ, ಅವರಿಗೆ ಮೊದಲು ಸರ್ಕಾರದ ಸವಲತ್ತನ್ನ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುವಂತ ಕೆಲಸವನ್ನ ನಾವು ಮಾಡಬೇಕು. ಆಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ ಸಮ ಸಮಾಜದ ನಿರ್ಮಾಣ, ಬಸವಣ್ಣನವರು ಹೇಳಿದ ಸಮ ಸಮಾಜದ ನಿರ್ಮಾಣ ಆಗ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಇವತ್ತು ಮುಂಜಾನೆನೆ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಮತ್ತೆ ಎಲ್ಲ ನಾಮನಿರ್ದೇಶಿತ ಸದಸ್ಯರುಗಳಿಗೆ, ಈ ಭಾಗದ ಎಲ್ಲ ನಾಗರಿಕ ಬಂಧುಗಳಿಗೆ, ಪತ್ರಿಕಾ ಸ್ನೇಹಿತರಿಗೆ ನಾನು ಧನ್ಯವಾದವನ್ನ ಸಲ್ಲಿಸ್ತಾ, ಇನ್ನೊಮ್ಮೆ ಮನೆ ಮನೆ ಕಸ ಸಂಗ್ರಹಣೆ ಸ್ವಲ್ಪ ಕೊಂಚ ಲೋಪ ಆಗಿದೆ, ಅದರಲ್ಲಿ ಸಾರ್ವಜನಿಕರಲ್ಲಿ ನಾವು ಒಂದಷ್ಟು ವಿಷಾದ ವ್ಯಕ್ತಪಡಿಸ್ತೇವೆ. ಈಗಾಗಲೇ ಅಧ್ಯಕ್ಷರು ಮತ್ತು ಆಯುಕ್ತರು ಸದಸ್ಯರುಗಳು ಅದರ ಬಗ್ಗೆ ಚುರುಕಾಗಿ ಗಮನ ಹರಿಸಿದ್ದಾರೆ. ಅದನ್ನ ಬೇಗ ಆದಷ್ಟು ಬೇಗ ಮನೆ ಮನೆ ಕಸ ಸಂಗ್ರಹವನ್ನ ಕೆಲಸವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳ್ತಾ, ಈ ರೀತಿ ನಾವು ಸಾರ್ವಜನಿಕರ ಜೊತೆ ಬಂದಾಗ ಕೇವಲ ನಗರಸಭೆ ಮಾತ್ರ ಅಲ್ಲ, ಇಲ್ಲಿ ನಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿದ್ದಾರೆ, ಆಹಾರ ಇಲಾಖೆ ಅಧಿಕಾರಿಗಳಿದ್ದಾರೆ, K S R T C ಅವರು ಇಲ್ಲ, ಸಣ್ಣ ನೀರಾವರಿಯರಿದ್ದಾರೆ, ಮೆಸ್ಕಾಂನವರಿದ್ದಾರೆ. ಈ ರೀತಿ ನಿಮ್ಮ ಸಮಸ್ಯೆ ಬೇರೆ ಇಲಾಖೆಯ ಸಮಸ್ಯೆಗಳಿದ್ರು ಖಂಡಿತ ನೀವು ಬಂದು ಹೇಳಿದ್ರೆ ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇಲ್ಲಿದ್ದಾರೆ. ಯಾಕೆಂದ್ರೆ ಸರ್ಕಾರ ಬಡವರ ಪರ ಐದು ಗ್ಯಾರಂಟಿಯನ್ನ ಕೊಟ್ಟಿದೆ. ಯಾರಿಗಾರ ಎರಡ್ ಸಾವಿರ ಭಾಗ್ಯಲಕ್ಷ್ಮಿ ಬರ್ತಾ ಇಲ್ಲ ಅಂದ್ರೆ ಬಂದು ಹೇಳಿದ್ರೆ ಈಗ ಸಂಬಂಧಪಟ್ಟ ಅಧಿಕಾರಿ ಇಲ್ಲೇ ಇದ್ದಾರೆ. ಅಥವಾ ಹತ್ತು ಕೆಜಿ ಅಕ್ಕಿ ಕೊಡೋ ರೇಷನ್ ಕಾರ್ಡ್ ನಮಗೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟ ಆಹಾರ ಇಲಾಖೆ ಅಧಿಕಾರಿ ಇಲ್ಲಿದ್ದಾರೆ. ಹಾಗಾಗಿ ಅಥವಾ ವಿದ್ಯುತ್ ತೊಂದರೆ ಆಗಿದೆ ನಮಗೆ ಅಂತ ಯಾರಾದ್ರೂ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಇಲ್ಲಿದ್ದಾರೆ. ಹಾಗಾಗಿ ನೀವು ಯಾರೇ ಸಾರ್ವಜನಿಕರು ನಾವು ನಗರ ಪ್ರದಕ್ಷಿಣೆಯನ್ನು ಮಾಡುವ ಸಂದರ್ಭದಲ್ಲಿ ನೀವು ಬಂದು ಆ ಇಲಾಖೆಗಳಿಗೆ ಸಂಬಂಧಪಟ್ಟ ದೂರನ್ನು ಹೇಳಿದ್ರೆ ಖಂಡಿತ ಸ್ಥಳದಲ್ಲೇ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಕೆಲಸ ಮಾಡಿಸುವ ಪ್ರಯತ್ನವನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ ಸರ್ಕಾರದ ಯೋಜನೆಗಳು ಈ ಯೋಜನೆಗಳಾಗಿ ಪತ್ರಿಕೆ ಪೇಪರ್ನಲ್ಲಿ ಉಳಿಬಾರ್ದು, ಅದು ನೇರವಾಗಿ ಜನರಿಗೆ ತಲುಪಬೇಕು ಅನ್ನೋದೊಂದೇ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕನಸಾಗಿರೋದ್ರಿಂದ ಇದರ ಸದುಪಯೋಗವನ್ನು ನಾವು ನೀವೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಇವತ್ತು ಏನು ಸುಮಾರು ಸಮಯದಿಂದ ಈ ಗುದ್ಲಿ ಪೂಜೆಯನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀವೋ, ಆಗಿ ಆಗಿರ್ಲಿಲ್ಲ, ಮಳೆಯ ಕಾರಣದಿಂದ ಆಗಿರ್ಲಿಲ್ಲ. ಇವತ್ತು ಈ ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ನಮ್ಮ ಶಾಸಕರು ಈ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ ತಕ್ಷಣ ನಮ್ಮ ರೋಡನ್ನು ಬೇಗ ಮುಕ್ತ ಕಾಂಟ್ರಾಕ್ಟರ್ಗಳು ಆದಷ್ಟು ನಿಗಾ ವಹಿಸಿ ಬೇಗ ಈ ರೋಡನ್ನು ಮಾಡ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ಸಮಯದಲ್ಲಿ ಪಕ್ಷದ ಮುಖಂಡರು ಹಾಗೂ ನಗರಸಭಾ ಅಧ್ಯಕ್ಷರು ಹಾಗೂ ಸದಸ್ಯರು ಇದ್ದರು.
Aisiri Today, voice of democracy.